ಸಂಗೀತಗಾರರಿಗೆ ಸಾಥ್ ಕೊಟ್ಟಂತಹ ಮಹನೀಯರು, ಇವರಿಗೆ ಮೊದಲಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ. ನೆರೆದಿರುವಂತಹ ಗಣ್ಯಮಾನ್ಯರೆಲ್ಲರೂ ಸಹಿತ ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ನಾನು ವಿನಂತಿಸಿಕೊಳ್ಳುತ್ತೇನೆ.
ತಸ್ಮೈ ಶ್ರೀ ಗುರವೇ ನಮಃ.
ಪಂಡಿತ್ ಶಾಂತಲಿಂಗಪ್ಪ ಹೂಗಾರ್ ದೇಸಾಯಿ ಕಲ್ಲೂರ್, ಅಂತಾರಾಷ್ಟ್ರ ಮಟ್ಟದ ಖ್ಯಾತ ತಬಲಾವಾದಕರು, ಧಾರವಾಡ. ಮಾನ್ಯರೇ, ತಮ್ಮ ಸಂಗೀತ ಕ್ಷೇತ್ರದ ಸೇವೆಯನ್ನು ಗುರುತಿಸಿ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಗವಾಯಿಗಳ 133ನೆಯ ಜಯಂತ್ಯೋತ್ಸವ ಅಮರ ಸ್ವರ ಸಮಾರೋಹ ಸಮಾರಂಭದ ಸಂದರ್ಭದಲ್ಲಿ ತುಂಬು ಸಂತೋಷ ಹಾಗೂ ಅಭಿಮಾನದಿಂದ ಗಾನಯೋಗಿ ಪಂಚಾಕ್ಷರಿ ಅನುಗ್ರಹ ರಾಷ್ಟ್ರೀಯ ಪ್ರಶಸ್ತಿ ಅರ್ಪಿಸಿ ಗೌರವಿಸಿದೆ. ದಿನಾಂಕ 2ರಂದು, 2 ಫೆಬ್ರವರಿ 2025ರಂದು ದ ರಾ ಬೇಂದ್ರೆ ಭವನದಲ್ಲಿ ನಡೆದಂತಹ ಈ ಒಂದು ಸಮಾರಂಭದಲ್ಲಿ ಪ್ರಶಸ್ತಿಯನ್ನು ನೀಡಲು ನಮಗೆ ತುಂಬಾ ಸಂತಸ ಎನಿಸುತ್ತದೆ.
ಪಂಚಮ ಕೋಗಿಲೆ ಪಂಚಾಕ್ಷರಿಗಿವು ಪದನಿಸ ಪರಿಮಳ ಪುಷ್ಪಗಳು. ಮಾತೃಮನದ ನಿನ್ನ ಗಾನ ಗುಡಿಯ ತುಂಬ ನಿಗಮ ಸುಗಮ ದಪ ಮಗ ನಿಗಮ ಪದ ಮಗ ಪೊನರು. ಪಂಚಮ ಕೋಗಿಲೆ ಪಂಚಾಕ್ಷರಿಗಿವು ಪದನಿಸ ಪರಿ.